ಒಟ್ಟು ಬೈಂದೂರಿನಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದು ಹಠಕ್ಕೆ ಬಿದ್ದಿದೆ. ಯಾವ ಕಾರಣಕ್ಕೂ ಎಮ್ ಎಲ್ ಎಗೆ ಕೆಲಸ ಮಾಡಲಿಕ್ಕೆ ಬಿಡಬಾರ್ದು ಅನ್ನುವಂಥ ಒಂದು ಸ್ಪಷ್ಟತೆಗೆ ಬಂದಿದ್ದಾರೆ. ನಿನ್ನೆ ಡಿ ಸಿ ಅವರು ಹೇಳಿದ್ದಕ್ಕೆ ನಾನು ನೇರ ಡಿ ಸಿ ಅವರಿಗೆ ಆ ಪ್ರಶ್ನೆ ಕೇಳಿ ಆ ಆಗ್ರಹವನ್ನು ಮಾಡಿ ನನ್ನ ಹಕ್ಕನ್ನು ಕಾಂಗ್ರೆಸ್ನವರು ಮೊಟಕುಗೊಳಿಸ್ತಿದ್ದಾರೆ, ಡಿ ಸಿ ಅವರಾಗಿ ನೀವು ಅದನ್ನು ಮಾಡಬಾರ್ದು ಅಂತ ಹೇಳಿದ್ದಕ್ಕೆ, ಮತ್ತೆ ಅಕಸ್ಮಾತ್ ಮಾಡೋದಿದ್ರೆ ಕಾನೂನಿನ ಪ್ರಕಾರ ನಂದು ತಪ್ಪೇ ಅಂತ ಆದದಿದ್ದರೆ ನನಗೆ ಅದನ್ನು ರೈಟಿಂಗ್ಸಲ್ಲಿ ಕೊಡಿ, ಯಾವ ಅಂಶ ತಪ್ಪಾಗಿದೆ, ಅಧಿಕಾರಿಗಳನ್ನು ನಾನು ಕರಿಬಾರ್ದ, ಸ್ಥಳಕ್ಕೆ ಕರಿಬಾರ್ದ, ಅಭಿವೃದ್ಧಿ ಪರಿಶೀಲನೆ ಮಾಡಬಾರ್ದ, ಒಂದು ವಿಷಯ ಸಾಲ್ವ್ ಆಗದಿದ್ದಾಗ ನಿಮಗೆ ಮೂರ್ನಾಲ್ಕು ಸತಿ ಚರ್ಚೆ ಮಾಡಬೇಕು, ಆ ಚರ್ಚೆ ಮಾಡಬಾರ್ದ, ಇದೆಲ್ಲವನ್ನು ಅವ್ರಿಗೆ ಕೇಳಿದ್ದೇನೆ. ಸೊ ಅವರು ಉತ್ತರ ಕೊಡ್ತಾರೆ, ಅದಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೇನೆ. ಆದರೆ ಕಾಂಗ್ರೆಸ್ನವರು ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ. ಈಗ ಕೆ ಡಿ ಪಿ ಸಭೆ ಅಂತೇಳಿ ಹೇಳೋದು ಎಲ್ಲ ಡಿಪಾರ್ಟ್ಮೆಂಟ್ಗಳ ಪರಿಶೀಲನೆಯನ್ನು ಮಾಡುವಂಥದ್ದು. ಈ ಸಭೆ ಇರುವುದು ಡಿಪಾರ್ಟ್ಮೆಂಟ್ಗಳ ಫಾಲೋಅಪ್ಪಿಗೆ. ಈ ಡಿಪಾರ್ಟ್ಮೆಂಟ್ಗಳ ಫಾಲೋಅಪ್ಪಲ್ಲಿ ಪುನಃ ಇಲ್ಲಿ ಬಂದುಕೊಂಡು ಇಲ್ಲಿ ಪುನಃ ಎಮ್ ಎಲ್ ಎ ಸಭೆ ಹೇಗೆ ಕರೆದ್ರಿ, ನಿಮಗೆ ನಾವು ಸಭೆ ಕರೀಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಹೇಳಿದರೆ ಮತ್ತು ಪುನಃ ಎಮ್ ಎಲ್ ಎ ಕೆಲಸವನ್ನು, ಎಮ್ ಎಲ್ ಎ ಹಕ್ಕನ್ನು ಚ್ಯುತಿ ಮಾಡುವಂಥದ್ದು, ಅವರ ಅಧಿಕಾರವನ್ನು ಮೊಟಕು ಮಾಡಿಸುವಂಥ ಅವರ ಅಜೆಂಡಾ ಮತ್ತೊಮ್ಮೆ ಪ್ರೂವ್ ಆಗ್ತದೆ. ಮೊದಲನೇ ವಿಷಯ, ನಾನು ಕೇಳಿಕೊಂಡ ಪ್ರಕಾರ ನಾವು ಅಧ್ಯಕ್ಷ ಆದದ್ದರಿಂದ ಕೆ ಡಿ ಪಿಗೆ ನಾನು ಅಧ್ಯಕ್ಷ. ಈ ಅಧ್ಯಕ್ಷತೆಯಲ್ಲಿ ನಾಮಿನೇಟೆಡ್ ಮೆಂಬರ್ ಮಾಡಬೇಕಾದ ಯಾರು ಕೇಳಿದ್ರೆ ಎಮ್ ಎಲ್ ಎ. ಮೊದಲನೇ ವಿಷಯ ಇದು. ಆಯಿತು, ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಏನು ಮಾಡಿ ಉಪಯೋಗಿಸಿ ನಾಮಿನೇಟ್ ಆಗಿದ್ದಾರೆ. ಮತ್ತು ಎಲ್ಲರೂ ಸಹಿತ ಕಾಂಗ್ರೆಸ್ನ ಕಾರ್ಯಕರ್ತರು, ನನ್ನ ಪರಿಚಿತರು, ಅವರಿಗೆಲ್ಲರಿಗೂ ಸಹಿತ ಅರ್ಧ ಮೀಟಿಂಗಿನವರೆಗೆ ನನ್ನ ಆಗ್ರಹ ಏನಕ್ಕಿತ್ತು ಕೇಳಿದರೆ ನೀವು ರೆಕಾರ್ಡಲ್ಲಿ ನೋಡ್ಬೋದು, ಅವರಿಗೂ ಸಹಿತ ನಂಗೆ ಸಹಕಾರ ಕೊಡಿ, ಬೈಂದೂರು ಅಭಿವೃದ್ಧಿಗೆ ಸಹಕಾರ ಕೊಡಿ, ಏನೇನು ಆಗಬೇಕನ್ನೋ ಸಲಹೆ ಕೊಡಿ ಅಂತೇಳಿ ಹೇಳಿ. ಮತ್ತು ಈಚ್ ಡಿಪಾರ್ಟ್ಮೆಂಟ್ ಹೆಲ್ತ್ ಇಲಾಖೆದು ಮೀಟಿಂಗ್ ಆದ ತಕ್ಷಣ ಕೇಳಿದ್ದೇನೆ, ನಿಮ್ಗೆ ಏನಾದರೂ ಕೇಳಲಿಕ್ಕಿದೆಯಾ ಅಂತೇಳಿ ಹೇಳಿ. ಅವ್ರು ನಡ್ಸ್ಕೊಳ್ಳೋ ಗೌರವ ನಂಗೆ ಗೊತ್ತಿದೆ. ನಾನು ಅಭಿವೃದ್ಧಿ ಅಂತೇಳಿ ಹೇಳಿದ್ರೆ ಕಾಂಗ್ರೆಸ್ನ ಸೇರಿಸೇ ತಗೊಂಡು ಹೋಗ್ತಾನೆ. ಕಾಂಗ್ರೆಸ್ ಅಂತೇಳಿ ಹೇಳಿದ್ರೆ ಇಡೀ ಅರ್ಧ ಪಾರ್ಟಿಯನ್ನು ಬಿಟ್ಟು ನಾನು ಸಮೃದ್ಧ ಬೈಂದೂರು ಕಟ್ಟಲಿಕ್ಕೆ ಎಲ್ಲಿ ಆಗ್ತದೆ? ಇದನ್ನು ಮಾಡಿದ್ದೇನೆ. ಆದರೆ ಅವರು ಅಜೆಂಡಾದಲ್ಲಿ ಇಲ್ಲದ ವಿಷಯವನ್ನು ಎತ್ತಿ ಎಮ್ ಎಲ್ ಎ ಸಭೆ ಹೇಗೆ ಕರೆದ್ರಿ, ನಿಮ್ಗೆ ಯಾರು ಅಧಿಕಾರ ಕೊಟ್ಟದ್ದು ಅನ್ನೋ ಪ್ರಶ್ನೆ ಅವರು ಕೇಳಿದಾಗ ಮತ್ತು ಪುನಃ ಅವ್ರ ಉದ್ದೇಶ ಅಂತ ಹೇಳೋದು ಅಭಿವೃದ್ಧಿ ಆಗಬಾರ್ದು, ಸಭೆಗಳು ಆಗಬಾರ್ದು, ಅಧಿಕಾರಿಗಳು ನಮ್ಮ ಫಾಲೋಅಪ್ಪಿಗೆ ಬರಬಾರ್ದು ಅನ್ನುವಂಥದ್ದಿದೆ. ಅವರು ನಿಮಗೆ ಬೇರೆ ಬೇರೆ ಕಡೆಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಕರೆದದ್ದು, ಅಧಿಕಾರಿಗಳನ್ನು ಕರೆದದ್ದು, ಕರೆದೇ ಇದ್ದರೆ ಬಾರದೇ ಇದ್ದರೆ ಬೆದರಿಸಿದ್ದು, ಟ್ರಾನ್ಸ್ಫರ್ ಮಾಡಿಸ್ತೇವಂತ ಆಲ್ರೆಡಿ ಒಂದಷ್ಟು ಜನರನ್ನು ಟ್ರಾನ್ಸ್ಫರ್ ಮಾಡೋದು, ಇದೆಲ್ಲವೂ ನಡೀತಾ ಇದೆ. ನಾನು ಪುನಃ ಹೇಳುವುದು, ನಾನು ಮಾಡಬೇಕಿರುವ ಅಭಿವೃದ್ಧಿ ಕೆಲಸವನ್ನು ನಾನು ಮಾಡಲಿಕ್ಕಿದೆ, ತೊಂದರೆ ಆಗ್ತಿದೆ. ಹಾಗಾಗಿ ಸಭೆಯಲ್ಲಿ ನನಗೆ ಹಕ್ಕುಚ್ಯುತಿಯಾಗಿದೆ. ಕೆ ಡಿ ಪಿ ಸಭೆ ಇರುವುದು ನಾನು ಪ್ರಶ್ನೆ ಮಾಡಲಿಕ್ಕೆ ಎಲ್ಲ ಇಲಾಖೆಗಳನ್ನು. ಈ ಸಭೆಯನ್ನು ಅವರು ನನ್ನನ್ನು ಪ್ರಶ್ನೆ ಮಾಡಲಿಕ್ಕೆ ಉಪಯೋಗಿಸಿದ್ದಾರೆ. ಅದಕ್ಕೆ ವೇದಿಕೆ ಬೇರೆ ಇದೆ, ಜಾಗ ಬೇರೆ ಇದೆ, ಬೇರೆ ಕಡೆ ಮಾಡಬೇಕು. ಸೊ ಒಟ್ಟು ಅವರ ಉದ್ದೇಶ ಇರುವುದು ಸಭೆಗಳಾಗಬಾರ್ದು, ಅಭಿವೃದ್ಧಿಗಳಾಗಬಾರ್ದು ಅನ್ನೋ ಅವರ ಅಜೆಂಡಾ ಮತ್ತೆ ಹೊರಗೆ ಬಂದಿದೆ. ಹಾಗಾಗಿ ನಾನು ಹಕ್ಕುಚ್ಯುತಿಯನ್ನು ಕೋರ್ಟಿಗೆ ಹೋಗ್ತೇನೆ, ನಾನು ಕೇಳ್ತೇನೆ. ಕೊನೆಗೂ ನಾನು ನನ್ನ ಜನರಲ್ಲಿ, ನನ್ನ ಕಾರ್ಯಕರ್ತರಲ್ಲಿ, ಮಾಧ್ಯಮದಲ್ಲಿ ನನ್ನ ಪ್ರಶ್ನೆ ಏನು ಕೇಳಿದರೆ, ರಾಜಕೀಯ ಒಂದು ಲಿಮಿಟಲ್ಲಿ ಇರಬೇಕು.
ಈಗ ನಾನೇನೋ ಒಂದು ಮಾತು ಹೇಳ್ತೇನೆ, ಅವ್ರ ಪಕ್ಷದ ನಾಯಕ ಒಂದು ಹೇಳ್ತಾನೆ. ನನ್ನ ಅಭಿವೃದ್ಧಿ, ನನ್ನ ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ನಂದೇನಿರ್ತದೆ ನನ್ನ ಪಕ್ಷಕ್ಕೆ ಹೋಗ್ತದೆ, ಅವರದ್ದು ಅವ್ರ ಪಕ್ಷಕ್ಕೆ ಹೋಗ್ತದೆ. ಆದರೆ ಅವ್ರು ಬಂದು ನನಗೆ ಕೈ ಹಾಕಬಾರ್ದು, ನಾನು ಬಂದು ಅವ್ರಿಗೆ ಕೈ ಹಾಕಬಾರ್ದು, ಅದು ಅವ್ರವ್ರ ಕೆಲಸ. ಸೊ ಇವ್ರಿಗೆ ಅಧಿಕಾರ ಇದೆ, ಉಸ್ತುವಾರಿ ಸಚಿವರವರು, ಆಡಳಿತ ಅವರದ್ದು, ಅವ್ರು ಅದನ್ನು ಮಾಡ್ಕೊಳ್ಳಿ. ಪುನಃ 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 ನನಗೆ ತೊಂದರೆ ಮಾಡಿ ಬೈಂದೂರು ಅಭಿವೃದ್ಧಿಗೆ ತೊಂದರೆ ಮಾಡ್ತಾ ಇರುವುದನ್ನು ನಾನು ಸಹಿಸುವುದಿಲ್ಲ. ಅಧಿಕಾರಿಗಳಿಗೆ ಹಿಂಸೆ. ಇನ್ನೂ ಒಂದು ಮಾತು ಹೇಳ್ತಾನೆ, ಇವ್ರೇನು ಹೇಳ್ತಾರೆ, ಬೈಂದೂರು ಡಿಗ್ರಿ ಕಾಲೇಜ್ ಮೀಟಿಂಗ್ ಆಗಲಿಲ್ಲ ಅಂತ ಹೇಳ್ತಾರೆ. ಡಿಗ್ರಿ ಕಾಲೇಜ್ ಇಂಪ್ರೂವ್ಮೆಂಟಿಗೆ ಏನು ಬೇಕು ಅಷ್ಟು ಸ್ಟಾಫು, ಪ್ರಿನ್ಸಿಪಾಲ್ರು, ಸ್ಥಳೀಯರು ಎಲ್ಲರನ್ನೂ ನಾನು ಮಾತಾಡಿಸಿ ಅದರ ಅಭಿವೃದ್ಧಿಗೆ ಡೊನೇಷನ್ನು, ಡೊನೇಟಿಂಗ್ ಇನ್ನೇನು ಮಾಡ್ಲಿಕ್ಕೆ ಆಗ್ತದೆ ಕೇಳಿ ನಾನು ಮಾಡ್ತಾ ಇದ್ದೆ. ಇವರು ಸೇರಿಸಿದ ಸಭೆ ಹೇಗೆ ಕೇಳಿದರೆ ಅಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು, ಆದರೂ ಅವರಲ್ಲಿ ಕೇಳಿದ್ದೆ, ಇದು ನೋಡಿ ಕೆ ಡಿ ಪಿ ಸಭೆ ರಾಜಕೀಯದ ಗಲಾಟೆ ಮಾಡಿದರು, ನಾನು ಮುಗಿಸಿದೆ. ಕಾಲೇಜಲ್ಲಿ ಏನು ಮಾಡೋದು, ಈ ರೀತಿ ಸಭೆ ಮಾಡಿದರೆ, ಇದೇ ರೀತಿ ಗಲಾಟೆ ಮಾಡಿದರೆ, ಮಕ್ಕಳ ಎದುರುಗಡೆ, ಲೆಕ್ಚರ್ ಎದುರುಗಡೆ ಈ ಗೌಜನ್ನು ಎಬ್ಬಿಸಿದರೆ ಶಾಲೆ ವಾತಾವರಣ ಹಾಳು ಮಾಡಲಿಕ್ಕೆ ನಾನು ರೆಡಿ ಇಲ್ಲ. ಡಿಗ್ರಿ ಕಾಲೇಜು ಅತ್ಯಂತ ಒಳ್ಳೆ ಪರಿಸ್ಥಿತಿಯಲ್ಲಿ ಇದ್ದದ್ರಿಂದ ಇವತ್ತು ಕನಿಷ್ಠ ಪರಿಸ್ಥಿತಿ ಬಂದಿದೆ, ನೂರಿನ್ನೂರರ ಅಡ್ಮಿಷನ್ನಲ್ಲಿದೆ. ಅದಕ್ಕೋಸ್ಕರ ಎಮ್ ಎಲ್ ಎ ಆಗಿ ಎರಡು ತಿಂಗಳೊಳಗಡೆ ಬಿ ಸಿ ಎ ತಂದಿದ್ದೇನೆ. ಬಿ ಸಿ ಎ ಪರ್ಮಿಷನ್ ಮಾಡಿಸ್ಕೊಂಡದ್ರಿಂದ ಅಲ್ಲಿ ಅಡ್ಮಿಷನ್ ಜಾಸ್ತಿ ಆಗ್ತಾ ಇದೆ. ನಿಮಗೆ ಸಾಗರ, ಹೊನ್ನಾವರದ ಸ್ಟೂಡೆಂಟ್ಸ್ಗಳು ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಅವ್ರಿಗೆ ಹಾಸ್ಟೆಲಿಗೆ ಸ್ಪೆಷಲ್ ಪರ್ಮಿಷನ್ ಮಾಡಿಸಿಕೊಟ್ಟಿದ್ದೇನೆ. ಶಿಕ್ಷಣವನ್ನು ತಗೊಂಡು ಹೋಗಬೇಕಾದ್ದು ಶಿಕ್ಷಣದ ರೀತಿಯಲ್ಲಿ, ರಾಜಕೀಯದಲ್ಲಿ ಪ್ರವೇಶ ಆದ್ರೆ ಅದಾಗಲಿಲ್ಲ. ಅದರಲ್ಲಿ ಒಂದೆರಡು ಮೂರು ನಾಲ್ಕು ಜನ ಸೀನಿಯರ್ ನನ್ನ ಮಾಸ್ಟರ್ಗಳು ಮತ್ತೊಬ್ಬರೆಲ್ಲ ಇದ್ದಾರೆ, ಅವ್ರ ಬಗ್ಗೆ ವಿಶ್ವಾಸ ಇದೆ. ಆದರೆ ಇವರೆಲ್ಲರೂ ಈ ರೀತಿ ಕಾಂಗ್ರೆಸ್ಸಿನ ಅಜೆಂಡಾ ಅಂತೇಳಿ ಇಟ್ಕೊಂಡು ಬಂದರೆ ನಿಮ್ಗೆ ಯಾವ ಅಭಿವೃದ್ಧಿಯೂ ಆಗೋದಿಲ್ಲ. ಇಷ್ಟಾಗಿ ನನಗೆ ಕೋರ್ಟ್ ಇದೆ, ನನಗೆ ಸ್ಪೀಕರ್ ಇದ್ದಾರೆ, ನನಗೆ ಸಂವಿಧಾನ ಇದೆ, ನನ್ನ ಹಕ್ಕನ್ನು ಸಾಧಿಸ್ತೇನೆ, ನನ್ನ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತೇನೆ. ಇವರ ಸಹಕಾರ ಕೇಳಿದ್ದೇನೆ. ಇವರು ಇಷ್ಟು ಡಿಸ್ಟರ್ಬ್ ಮಾಡಿದ್ರು ಸಹಿತ ನಾನು ಮಾತ್ರ ಬೈಂದೂರಿನ ಋಣವನ್ನು ತೀರಿಸದೇ ಇರುವುದಿಲ್ಲ. ನನ್ನ ಜನ ನಂಗೆ ಓಟ ಹಾಕುವಾಗ ನಮ್ಮಂತೆ ನೀನು ಅಂತೇಳಿ ಹೇಳಿ ಈಗ ನಂಗೆ ಜನರ ಕಷ್ಟ ಇನ್ನೂ ಅರ್ಥ ಆಗ್ತದೆ. ಎಷ್ಟು ರಾಜಕೀಯ ಇದು, ಎಷ್ಟು ಡೀಪ್ ರಾಜಕೀಯ ಮಾಡ್ತಿದ್ದಾರೆ. ಸೊ ಇದೆಲ್ಲವನ್ನು ಎದುರಿಸಿ ಮತ್ತೆ ಬೈಂದೂರನ್ನು ಕಟ್ತೇನೆ, ಸಮೃದ್ಧ ಬೈಂದೂರನ್ನು ಮಾಡಿಯೇ ಮಾಡ್ತೇನೆ. ಸೊ ಅದರಲ್ಲೇನು ವ್ಯತ್ಯಾಸ ಇಲ್ಲ.
ನಾನು ಇದನ್ನ ಒಂದ್ ನಿಮಿಷ ಒಂದ್ ನಿಮಿಷ ಅದಕ್ಕೆ ಮೇಡಮ್ ಮೇಡಮ್ ಇಲ್ಲಿ ಹೇಳ್ತೇನೆ, ಇಲ್ಲಿ ಹೇಳ್ತೇನೆ, ತಾಲೂಕು ಪಂಚಾಯತ್ ಸಭೆ ಅಲ್ಲ, ಚರ್ಚೆ ಮಾಡ್ಲಿಕ್ಕೆ, ಎಂ ಎಲ್ ಎ ಪ್ರಶ್ನೆ ಮಾಡ್ಲಿಕ್ಕೆ ಇದು ಜಿಲ್ಲಾ ಪಂಚಾಯತ್ ಸಭೆ ಅಲ್ಲ, ಇದು ವಿಧಾನಸಭೆ ಅಲ್ಲ. ಅಧಿಕಾರಿಗಳ ಸಭೆ ಅಧ್ಯಕ್ಷ ತಗೋಬೇಕು. ಮೇಡಮ್, ನನಗೆ ಕೇಸ್ ಆಗ್ಬೇಕಿದು ಹಕ್ಕು ಚ್ಯುತಿ ಆಗ್ತಾ ಇದೆ. ಎಂ ಎಲ್ ಎ ಅಧಿಕಾರಿಗಳನ್ನ ನೀವೆಲ್ಲರೂ ಪೊಲೀಸ್ ಇಲಾಖೆಯಿಂದ ಹಿಡಿದು, ತಹಶೀಲ್ದಾರಿಂದ ಹಿಡಿದು, ತಾಲೂಕ್ ಪಂಚಾಯತ್ ಅಧ್ಯಕ್ಷರಿಂದ ಹಿಡಿದು ಎಂ ಎಲ್ ಎ ಹಕ್ಕಿಗೆ ತೊಂದರೆ ಮಾಡಿ ಬರಬೇಕು, ಇದು ಕೇಸ್ ಆಗ್ಬೇಕು. ಎಂ ಎಲ್ ಎ ಎಲ್ಲಾ ರೀತಿಯಿಂದ ಕಾಂಗ್ರೆಸ್ ತಡೆಗಟ್ತಾ ಇದೆ. ಎಂ ಎಲ್ ಎ ಹಕ್ಕನ್ನ ಕೆ ಡಿ ಪಿ ಸದಸ್ಯರ ಮೂಲಕ ಒಳಗೆ ಬಂದು ಇಲ್ಲಿ ಸಹಿತ ಕೇಸ್ ಮಾಡ್ತಾ ಇದ್ದಾರೆ. ನನಗೆ ಇದು ಕೇಸ್ ಆಗ್ಬೇಕು, ದಾಖಲಾಗಬೇಕು, ರೆಕಾರ್ಡ್ ಮಾಡ್ಕೋಬೇಕು. ಎಂ ಎಲ್ ಎ ಸಭೆ ನಡೆಸಲಿಕ್ಕೆ ಮಾಡ್ತಾ ಇದ್ದಾರೆ. ಇದರದ್ದು ಸ್ಪಷ್ಟ ದಾಖಲೆ ಆಗಬೇಕು. ಬೈಂದೂರು ಕ್ಷೇತ್ರದಲ್ಲಿ ಬೈಂದೂರು ಕ್ಷೇತ್ರದಲ್ಲಿ ಎಂ ಎಲ್ ಎಗೆ ಕೆಲಸ ನಡೆಸಲಿಕ್ಕೆ ಬಿಡ್ತಾ ಇಲ್ಲ. ಮೇಡಮ್, ಪ್ರಿವಿಲೇಜ್ ಆಕ್ಟ್ ಪ್ರಕಾರ ಎಂ ಎಲ್ ಎ ಅಧ್ಯಕ್ಷತೆಯಲ್ಲಿ ನಡೆಯುವ ಸಭೆ ಆಂಗಲ್ನಿಂದ ಎಂ ಎಲ್ ಎಯ ಅಧಿಕಾರ ನಡೆಸ್ತಿದ್ದಾಗೆ ಸಭೆ ಪ್ರಯತ್ನ ಮಾಡ್ತಿದ್ದಾರೆ. ಇದರ ಪರಿಣಾಮ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ರಾಜಕೀಯ ಮಾಡ್ತಾ ಕೂತ್ರೆ ಕ್ಷೇತ್ರದ ಅಭಿವೃದ್ಧಿ ಸಾಧ್ಯ ಇಲ್ಲ. ರಾಜಕೀಯ ಮಾಡಬೇಕಾದ ಸಭೆ ಬೇರೆ, ರಾಜಕೀಯ ಗ್ರೌಂಡ್ ಅಲ್ಲಿ ಮಾಡಬೇಕು, ರಾಜಕೀಯ ಹೊರಗಡೆ ಮಾಡಬೇಕು. ಇದು ಕೆ ಡಿ ಪಿ ಸಭೆ. ನಾನು ನನ್ನ ಹಕ್ಕನ್ನ ಸಾಧಿಸ್ತೇನೆ. ಈ ಸಭೆಯಲ್ಲಿ ಬಂದು ರಾಜಕೀಯ ಮಾಡ್ತಾ ಇರೋ ನಿಮ್ಮ ವಿಷಯದಲ್ಲಿ ಹೇಳ್ತೇನೆ, ನೀವೇ ಪ್ರೋಟೋಕಾಲ್ ಪ್ರಕಾರ ನಡೀದೇ ಇದ್ರೆ ಆಗುದಿಲ್ಲ. ನಿಮ್ಮ ಉದ್ದೇಶ ಏನಿದೆ ಹೇಳಿ? ನಿಮ್ಮ ಉದ್ದೇಶ ಅಭಿವೃದ್ಧಿ ಅಲ್ಲ, ನಿಮ್ಮ ಉದ್ದೇಶ ರಾಜಕೀಯ. ನೀವು ಹೇಳಿದ ರೀತಿ ಸಭೆಗಳು ನಡೀದೆ. ರಾಜಕೀಯ, ನಿಮ್ಮ ಉದ್ದೇಶ ರಾಜಕೀಯ. ಈ ರೀತಿ ಸಭೆ ಕೆ ಡಿ ಪಿ ಮೆಂಬರ್ ಏನ್ ಮಾಡ್ತಾರೆ? ನೀವು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಗೆ ಸಹಕಾರ ಮಾಡುದಿದ್ರೆ.